Hesaru bele pakoda ಮಾಡ್ತಾಯಿದ್ದೀನಿ. hesaru bele pakoda ಮಾಡೋದಕ್ಕೆ ಒನ್ ಅವರ್ ನೆನೆಸಿರಬೇಕು. ಹೆಸರುಬೇಳೆ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಒನ್ ಅವರ್ ನೆಂದಿದೆ. ನೀರೆಲ್ಲ ಹಿಂಗೆ ಶೋಧಿಸ್ಕೊಂಡು ಇಟ್ಕೊಬೇಕು. ನೀರು ಒಂಚೂರು ಹಾಕ್ಬಾರ್ದು ರುಬ್ಬಕ್ಕೆ. ಈಗ ಇದನ್ನು ರುಬ್ಕೊಳ್ಳೋಣ. ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಈ ಥರ ರುಬ್ಕೊಬೇಕು. ನೀರು ಹಾಕ್ಬಾರ್ದು, ನೀರು ಹಾಕ್ತೀರ ರುಬ್ಕೊಬೇಕು. ಈಗ ಇದನ್ನು ಮೂರು ನಿಮಿಷ ಚೆನ್ನಾಗಿ ಕಲಿಸ್ಬೇಕು ಒಂದೇ ಡೈರೆಕ್ಷನಲ್ಲಿ. ನೋಡಿ, ಒಂದೇ ಡೈರೆಕ್ಷನಲ್ಲಿ ಕಲಿಸ್ತಾ ಇದ್ದರೆ ಹೇಗೆ ಬರುತ್ತೆ, ಹೂವು ಥರ ಬಂದಿದೆ ಸಾಫ್ಟಾಗಿ. ಈಗ ಇದಕ್ಕೆ ಮಸಾಲೆ ಎಲ್ಲ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ, ಶುಂಠಿ ಒಂದು ಇಂಚು ತಗೊಂಡು ತುರುಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಈರುಳ್ಳಿ ಒಂದು ಒಂದು ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿರೋದು. ಅರ್ಧ ಸ್ಪೂನು ಓಮ್ ಕಾಳು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದೇ ಡೈರೆಕ್ಷನಲ್ಲೇ ಮಿಕ್ಸ್ ಮಾಡಬೇಕು. ಮತ್ತೆ ಒಂದು ಎರಡು ಮೂರು ನಿಮಿಷ ಹಾಗೆ ಮಿಕ್ಸ್ ಮಾಡಬೇಕು. ಸೋಡಾ ಏನು ಹಾಕ್ಬಾರ್ದು ಇದಕ್ಕೆ. ಚೆನ್ನಾಗಿ ಮೂರು ನಿಮಿಷ ಚೆನ್ನಾಗಿ ಹೀಗೆ ಒಂದೇ ಡೈರೆಕ್ಷನಲ್ಲೇ ಕಲಿಸ್ಬೇಕು.
ನೋಡಿ, ಮುಟ್ಟೋದಕ್ಕೆ ಸಾಫ್ಟಾಗಿ ಒಳ್ಳೆ ಫ್ಲವರ್ ಥರ ಇರುತ್ತೆ, ಬೆಣ್ಣೆ ಬೆಣ್ಣೆ ಥರ ಇರುತ್ತೆ. ಈಗ ಎಣ್ಣೆ ಇಡೋಣ. ಬಾಣಲೀಲಿ ಎಣ್ಣೆ ಇಟ್ಟಿದ್ದೀನಿ. ಈಗ ಬಿಸಿಯಾಗಿದೆ, ಪಕೋಡ ಬಿಡೋಣ. ನೋಡಿ, ಇದಾಗಿದೆ, ತೆಗಿಯೋಣ. ನೋಡಿ, ಕ್ರಿಸ್ಪಿಯಾಗಿ ಕ್ರಿಸ್ಪಿಯಾಗಿದೆ.